ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತೇನು ಡೈಲಿ ವ್ಲಾಗ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಹಾಗೆ ಮಾತಾಡ್ತಾ ಇದ್ದೀನಿ. 15 ಡೇಸಿಂದ ನಾನು ಇತ್ತೀಚೆಗೆ ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಇಂಟ್ರೆಸ್ಟಿಂದ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿದೆ ಅಲ್ವಾ. ಈ ಒಂದು ರೀಸನ್ಗೋಸ್ಕರ ಈ ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ. ನಿಮ್ಮ ಜೊತೆ ಹೇಳ್ಕೊಳ್ದೆ ಹೋದರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಏನಪ್ಪ ಅಂತಂದರೆ, ನಮ್ಮ ಅಮ್ಮಗೆ ಹುಷಾರಿಲ್ಲ ಫ್ರೆಂಡ್ಸ್. ನಮ್ಮ ಅಮ್ಮಗೆ ಸ್ವಲ್ಪ ಶುಗರೆಲ್ಲ ಜಾಸ್ತಿ ಆಗಿ, BP ಜಾಸ್ತಿ ಇಲ್ಲ, ಶುಗರ್ ಸ್ವಲ್ಪ ಊರಿಗೆ ಹೋಗೋದು ಬರೋದು ಜರ್ನಿ ಮಾಡಿ ಮಾಡಿ ಶುಗರ್ ಸ್ವಲ್ಪ ಜಾಸ್ತಿಯಾಗಿ ಕಾಲೂತ ಬಂದಿತ್ತು. ಬಸ್ಸಿಂದ ಜರ್ನಿ ಮಾಡಿ ಕಾಲೂತ ಬಸ್ಸಲ್ಲಿ ಜರ್ನಿ ಮಾಡ್ಕೊಂಬಂದಿದ್ದಕ್ಕೆ ಕಾಲೂತ ಆಗಿದೆಯೇನೋ ಅಂತ ನಾವು ಹಾಸ್ಪಿಟಲ್ಗೆ, ಇಲ್ಲೇ ಹತ್ತಿರ ಇರೋ ಹಾಸ್ಪಿಟಲ್ಗೆ ಒಂದು ಎರಡು ಮೂರು ಹತ್ರ ಕರ್ಕೊಂಡೋದ್ವಿ. ಆದರೂ ಹುಷಾರಾಗಲಿಲ್ಲ. ನಾವು ಹೇಳಿದ್ವಿ, ಆದರೂ ನಮ್ಮಮ್ಮಗೆ ಕಾಲೂತ ಇನ್ನೂ ಜಾಸ್ತಿ ಬರ್ತಿದ್ದಂಗೆ ರಂಗ ಹೇಳ್ದ, ಅಯ್ಯೋ ಇದು ಭಾರಿ ಡೇಂಜರ್ ಆಗುತ್ತೆ, ಸರಿ ಇರಲ್ಲ, ಫಸ್ಟು ದೊಡ್ಡ ಹಾಸ್ಪಿಟಲ್ಗೆ ಕರ್ಕೊಂಡೋಗೋಣ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಏನು ಎತ್ತ ಅಂತ ಹೇಳಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದರು. ಆದರೆ ನಮ್ಮಮ್ಮ ಹಿಂದೆ ಜರಿತಾ ಬಂತು, ಏನಾಗೋದಿಲ್ಲ ಬೇಗ ಹುಷಾರಾಗುತ್ತೆ, ಇದು ಟ್ಯಾಬ್ಲೆಟ್ಸ್ ನುಂಗ್ತಾ ಇದ್ದೀನಿ ಅಲ್ವಾ ಅಂತ. ಇಲ್ಲಿ ಡಾಕ್ಟ್ರೇ ಅವರು ನಮ್ಮಮ್ಮ ಕಾಲು ಊತ ನೋಡಿ ಇಂಜೆಕ್ಷನ್ ಕೊಡಲಿಲ್ಲ, ಬ್ಲಡ್ ಚೆಕಪ್ ಮಾಡಬೇಕು ಅಂತ ಹೇಳಿದರು. ಆದರೆ ನಮ್ಮಮ್ಮ ಹಿಂದೇಟು ಆಗ್ತಾನೆ ಇತ್ತು, ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಾ, ಭಯ ಆಗುತ್ತೆ ನನಗೆ ಅಂತ. ಯಾವತ್ತೂ ನಾವು ದೊಡ್ಡ ಹಾಸ್ಪಿಟ್ಲು ನೋಡೇ ಇಲ್ಲ. ನಮ್ಮ ಅಪ್ಪಾಜಿ ಫುಲ್ಲು ಸೀರಿಯಸ್ ಆದಾಗ, ಡೆತ್ ಆದಾಗ ಮಾತ್ರ ನಾವು ನಾರಾಯಣ ನೇತ್ರಾಲಯಕ್ಕೆ ಅಡ್ಮಿಟ್ ಮಾಡಿದ್ವಿ. ಅದು ಬಿಟ್ಟರೆ ಇನ್ನು ಯಾವುದಕ್ಕೂ ಸಹಿತ ನಾವು ದೊಡ್ಡ ಹಾಸ್ಪಿಟ್ಲು ನೋಡೇ ಇಲ್ಲ. ಅದಕ್ಕೆ ನಮ್ಮಮ್ಮ ಭಯ ಪಟ್ಕೊಂಡ್ರು, ದೊಡ್ಡ ಹಾಸ್ಪಿಟ್ಲಾಗ ನಂಗೆ ಭಯ ಆಗುತ್ತೆ, ಏನಾದ್ರು ಇದು ಮಾಡಿದರೆ ಏನು ಅಂತ, ಹೆಚ್ಚು ಕಮ್ಮಿ ಮಾಡಿದರೆ ಅಂತ. ಆ ಥರ ಒಂದು ಭಯದಿಂದ ನಮ್ಮಮ್ಮ ಹಿಂದೇಟು ಹಾಕ್ತಾಯಿದ್ರು. ನಾನು ಹೋಗಲಿ ಬಿಡು, ಸರಿ ಹೋಗುತ್ತಲ್ಲ ಅಂತ ಒಂದು 3 ದಿನದಿಂದ 4 ದಿನ ನೋಡಿಬಿಡೋಣ, ಆಮೇಲೆ ಕರ್ಕೊಂಡೋದ್ರಾಯಿತು ಅಂತ ಇದು ಮಾಡಿದ್ವಿ. ಅದು ಊತ ಜಾಸ್ತಿ ಆಗ್ತಾ ಬಂತು. ಆಮೇಲೆ ನಮ್ಮಮ್ಮಗೆ ಸ್ವಲ್ಪ ಉಸಿರಾಟದಲ್ಲಿ ತೊಂದರೆ ಆಗ್ತಾ ಬಂತು. ಅದಕ್ಕೆ ಫ್ರೆಂಡ್ಸ್ ಹುಷಾರಾಗಿರಬೇಕು, ಯಾರೇ ಆಗಲಿ ಕೇರ್ಲೆಸ್ ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ನಮ್ಮ ಅಕ್ಕ ಬನ್ನಿ ಇಲ್ಲಿ ಕರ್ಕೊಂಬನ್ನಿ, ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಅಂದರು. ಗಾಡಿ ಬುಕ್ ಮಾಡ್ಕೊಂಡು ನಮ್ಮ ಅಕ್ಕ ಮನೆ ಹತ್ರ ಕರ್ಕೊಂಡೋಗಿ ಬಾಡಿ ಫುಲ್ಲು ಚೆಕ್ ಮಾಡಿದರು, ಬ್ಲಡ್ ಚೆಕಪ್ ಎಲ್ಲ ಮಾಡಿದರು. ಅವ್ರು ಡಾಕ್ಟರು ಬ್ಲಡ್ ಚೆಕಪ್ ಎಲ್ಲ ರಿಪೋರ್ಟ್ ಬಂದಿದ್ದಾದಮೇಲೆ ಹೇಳಿದರು, ನಮ್ಮ ಅಕ್ಕನ ಸಪ್ರೇಟಾಗಿ ಕರ್ಕೊಂಬಂದು, ನಮ್ಮ ಅಕ್ಕನ ಭಾವನ ನನ್ನ ಹಸ್ಬೆಂಡು ಮೂವರನ್ನೂ ಕರ್ಕೊಂಬಂದು, ನಾನು ಹೋಗಿರಲಿಲ್ಲ, ಮಕ್ಕಳೆಲ್ಲ ಕರ್ಕೊಂಡು ಹಾಸ್ಪಿಟಲ್ಗೆಲ್ಲ ಹೋಗೋದು ಅಷ್ಟೊಂದು ಒಳ್ಳೇದಲ್ಲ. ಡೋರ ಬೇರೆ ತುಂಬ ಸೆನ್ಸಿಟಿವ್ ಅವಳು, ವೈರಸ್ ಎಲ್ಲ ಬೇಗ ಅಟ್ಯಾಕ್ ಆಗಿಬಿಡುತ್ತೆ ಅವಳಿಗೆ ಡೋರಾಗೆ. ಹಾಗಾಗಿ ನಾನೇನು ಹೋಗಿರಲಿಲ್ಲ, ನಮ್ಮ ಅಕ್ಕನ ಮೇಲೆ ಇದ್ದೆ. ನಮ್ಮ ಅಕ್ಕ, ನಮ್ಮ ಭಾವ, ರಂಗಂಗೆ ಮೂವರು ಡಾಕ್ಟರ್ ಹೇಳಿದ್ರಂತೆ, ಇದು ಸರಿ ಹೋಗೋದಿಲ್ಲ, ಬೇಗ ಅಡ್ಮಿಟ್ ಮಾಡಿದಷ್ಟು ತುಂಬ ಚೆನ್ನಾಗಿರುತ್ತೆ, ಬೇಗ ಅಡ್ಮಿಟ್ ಮಾಡಿದಷ್ಟು ತುಂಬ ರಿಕವರಿ ಆಗ್ತಾರೆ. ಆಮೇಲೆ ನಾನು ಏನೇ ಇದ್ದರೂ ಸಹಿತ ಕಾಲೂತ ಏನೇ ಇದ್ದರೂ ಕಡಿಮೆ ಮಾಡಿಕೊಡ್ತೀನಿ ಅಂತ ಅಂದಿದ ತಕ್ಷಣವೇ ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನನ್ನ ಹಸ್ಬೆಂಡು ಎಲ್ಲ ಜಯದೇವ ಹಾಸ್ಪಿಟಲ್ಗೆ ಅಲ್ಲೇ ಕರ್ಕೊಂಡೋದ್ರು. ಅಲ್ಲಿ ಕರ್ಕೊಂಡೋದ್ರು, ಅಲ್ಲೂ ಬ್ಲಡ್ ಚೆಕಪ್ ಮತ್ತೆ ಮಾಡಿಸಿದ್ರು. ಡಬಲ್ ದುಡ್ಡು ಖರ್ಚಾಯಿತು ನಮಗೆ. ಡಬಲ್ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿ ನಮ್ಮ ಅಮ್ಮನ ಅಡ್ಮಿಟ್ ಮಾಡಿ ಆ ಬ್ಲಡ್ಡಲ್ಲಿ ಚೆಕಪ್ ಮಾಡಿಸಿದ್ದಾದಮೇಲೆ 1 hour 1.5 hour wait ಮಾಡಿದ ನಂತರ ರಿಪೋರ್ಟ್ ಬಂತಂತೆ ಫ್ರೆಂಡ್ಸ್. ಆ ರಿಪೋರ್ಟ್ ಬಂದಿದ್ದಾದಮೇಲೆ ನಮ್ಮಮ್ಮಗೆ ಈ ಒಂದು ಇದಿದೆ ಅಂತ ಹೇಳಿದರು. ಅದೇ ಹಾರ್ಟು ಬ್ಲಾಕ್ ಆಗಿಬಿಟ್ಟಿದೆ, ಅದೇ ಹಾರ್ಟು ಉಸಿರಾಡೋದಕ್ಕೆ ಜಾಸ್ತಿ ಆಗೋದಿಲ್ಲ, ಹಾರ್ಟ್ ಫುಲ್ಲು ಇನ್ನೇನು ಫುಲ್ ಆಗಿಲ್ಲ ಒಟ್ಟಿನಲ್ಲಿ ಸದ್ಯ ದೇವ್ರ ದಯದಿಂದ. ಅದೇ ಫುಲ್ಲು ಆಗ್ತಾ ಬರ್ತಾ ಇದೆ, ಬ್ಲ್ಯಾಕ್ ಆಗ್ತಾ ಬರ್ತಾ ಇದೆ. ನೀವೇನಾದ್ರು ಬರ್ದೆ ಹೋಗಿದ್ರೆ ಉಸಿರಾಡೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗೋದು, ಯಾವಾಗ ಏನು ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳಿದರು ಫ್ರೆಂಡ್ಸ್. ಅದು ನೆನೆಸ್ಕೊಂಡೆ. ಆಮೇಲೆ ನನಗೆ ನಿಧಾನಕ್ಕೆ ಹೇಳಿದರು. ಒಂದು ಸೆಕೆಂಡು ನಮ್ಮಮ್ಮ ನೆನೆಸ್ಕೊಂಡ್ರೆ ಬೇಜಾರಾಯಿತು. ಏಂತಕ್ಕಪ್ಪ ಅಂತಂದರೆ ಹಳೇದೆಲ್ಲ ನೆನೆಸ್ಕೊಂಡ್ಬಿಟ್ಟೆ ನಾನು. ನಮ್ಮಮ್ಮ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ನಮ್ಮನ್ನು ಸಾಕೋದಕ್ಕೋಸ್ಕರ. ನಮ್ಮ ಅಪ್ಪಾಜಿ ಓದಿದ್ದಾದಮೇಲೆ ಸಖತ್ತು ಕಷ್ಟಪಟ್ಟಿದ್ದಾರೆ. ನನ್ನಂತೂ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು. ಅಂಥದ್ರಲ್ಲಿ ಇಷ್ಟು ಬೇಗ ಕಳ್ಕೊಳ್ಳೋದಕ್ಕೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ನಮ್ಮ ಅಪ್ಪಾಜಿನೂ ಬೇಗ ಹೋದರು, ನಮ್ಮಮ್ಮನೂ ಬೇಗ ಹೋಗ್ಬಿಟ್ರೆ. ತುಂಬ ಇಷ್ಟ ಆಗಿದ್ದು ನಮ್ಮಮ್ಮ ನನಗೆ. ಪ್ರೀತಿಯಿಂದ ನಾನು ನೋಡ್ಕೊಳ್ತೀನಿ. ನಮ್ಮಮ್ಮ ಕಂಡ್ರೆ ತುಂಬ ಇಷ್ಟ ನನಗೆ. ಅದಕ್ಕೆ ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ಧೈರ್ಯದಿಂದ ಇದ್ದೀನಿ. ಮೂರೊತ್ತು ಪೂಜೆ ಮಾಡ್ತಾ ಇದ್ದೀನಿ, ಸ್ನಾನ ಮಾಡ್ಕೊಂಡು ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಮನೆದೇವ್ರಿಗೆ, ಯಾವ ದೇವ್ರಿಗೆ, ಮನೆದೇವ್ರಿಗಾಗಿರ್ಬೋದು, ಶನೀಶ್ವರ ದೇವ್ರಿಗೆ, ಮತ್ತು ಚಾಮುಂಡೇಶ್ವರಿ, ಬಸವೇಶ್ವರ ದೇವ್ರಿಗೆ, ಗಣೇಶ ಎಲ್ಲದಕ್ಕೂ ಹರಕೆ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಆದಷ್ಟು ಬೇಗ ಹುಷಾರಾಗಿ ಬರಲಿ ಅಂತ ಜಯದೇವ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸಿದ್ದೀವಿ ಫ್ರೆಂಡ್ಸ್. ಇವಾಗ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಬ್ಲಡ್ ರಿಪೋರ್ಟ್ ಎಲ್ಲ ಬಂದಿದೆ. ಇವಾಗ ಮೆಡಿಸಿನ್ಸ್ ಎಲ್ಲ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ನಡೀತಾ ಇದೆ. ಇವಾಗ ಪರವಾಗಿಲ್ಲ, ನಮ್ಮಮ್ಮ ಮಾತಾಡಿದ್ರು, ಇವಾಗ ಸ್ವಲ್ಪ ಸಮಾಧಾನ ಆಗ್ತಾಯಿದೆ. ನಮ್ಮ ಅಕ್ಕ ಮನೆಯಿಂದ ನೈಟ್ ಬಂದುಬಿಟ್ಟೆ ನಾನು. ಯಾಕೆಂದರೆ ಇಲ್ಲಿ ಚಿಕ್ಕ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಇಬ್ಬರು ಇದ್ದರು, ನನ್ನ ತಮ್ಮ ಇದ್ದರು, ಅವ್ರಿಗೆ ಬೇರೆ ಅಡುಗೆ ಮಾಡಬೇಕಿತ್ತು. ಆ ಧೈರ್ಯದಿಂದಲೇ ನಾನು ಬಂದೆ. ಅದು ವಿಷಯ ಕೇಳಿನೇ ಒಂಥರ ಫುಲ್ಲು ಸುಸ್ತಾಗಿ ಹಂಗೆ ಬಿದ್ದೋಗ್ಬಿಡೋಣ ಅಂತ ಅನ್ನಿಸ್ತಿತ್ತು. ಇಬ್ಬರು ಮಕ್ಕಳಿದ್ದಾರೆ, ಧೈರ್ಯ ತಗೊಳ್ಬೇಕು ಅಂತ ನಾನು ಧೈರ್ಯ ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಅದಕ್ಕೆ ಫ್ರೆಂಡ್ಸ್ ನಾನು ಹೇಳೋದು, ಒಬ್ಬರು ನಮ್ಮಮ್ಮ ಅವಾಗವಾಗ ಹೇಳ್ತಾ ಇರ್ತಾರೆ, ಒಬ್ಬರು ಗಂಡು ಮಕ್ಕಳಾದ್ರು ಮನೇಲಿ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಇದಕ್ಕೋಸ್ಕರನೇ ಆ ಟೈಮಲ್ಲಿ ರಂಗ ತುಂಬ ಚೆನ್ನಾಗಿ ಸಾಥ್ ಕೊಟ್ಟ ನನಗೆ. ತುಂಬ ರಂಗ ಇಲ್ಲದೆ ಹೋಗಿದ್ರೆ ನನಗೆ ಜಾಸ್ತಿ ಎನರ್ಜಿನೇ ಇರ್ತಾ ಇರಲಿಲ್ಲ. ನಮ್ಮ ಅಕ್ಕನೂ ಅಷ್ಟೇ, ಅವಳಿಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನಗೆ ಮಾತ್ರ ತುಂಬ ಧೈರ್ಯ ಹೇಳ್ತಾಳೆ. ಅದಂತೂ ನನಗೆ ಖುಷಿಯಾಗುತ್ತೆ. ಇದೇನಿಲ್ಲ ಫ್ರೆಂಡ್ಸ್, ಚೆನ್ನಾಗಿದ್ದಾರೆ ಇವಾಗ ಆರಾಮ್ಸೆಗೆ. ನಮ್ಮಮ್ಮ ಮಾತಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಕಾಲು ಫುಲ್ಲು ಊತ ಇಳಿದಿತ್ತು, ಕಾಲು ಫುಲ್ಲು ಊತ ಆಗಿತ್ತು ಅಲ್ವಾ, ಅದೆಲ್ಲ ಇಳಿತಾ ಬರ್ತಾ ಇದೆಯಂತೆ. ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತಾ ಇದ್ದಾರೆ. ಮೇಯ್ನ್ ಒಂದು ಏನಪ್ಪ ಅಂತಂದರೆ ನಮ್ಮದು ರೇಷನ್ ಕಾರ್ಡ್ ಇಲ್ಲ, ಊರಲ್ಲಿ ಕ್ಯಾನ್ಸಲ್ ಆಗಿದೆ. ಇಲ್ಲಿ ಮಾಡಿಸೋದಕ್ಕೆ ಇಲ್ಲಿ ಮಾಡ್ತಾನೆ ಇಲ್ಲ. ಎಷ್ಟು ದಿನ ಹೋಗಿದ್ದೀವಿ ಗೊತ್ತಾ, ವಾಪಸ್ ಬರ್ತಾನೆ ಇದ್ದೀವಿ. ಯಾವಾಗ ರೇಷನ್ ಕಾರ್ಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅದಿದ್ದಿದ್ರೆ ಸ್ವಲ್ಪ ಚಾರ್ಜ್ ಎಲ್ಲ ಕಡಿಮೆ ಆಗ್ತಾಯಿತ್ತು. ಲಕ್ಷಾಂತರ ರೂಪಾಯಿ ತಗೊಳ್ತಾರೆ ಅಂತ ಎಲ್ಲ ಹೇಳ್ತಾಯಿದ್ರು. ಏನಾದರೂ ಮಾಡಿ ಪರವಾಗಿಲ್ಲ, ನಮ್ಮಮ್ಮ ಚೆನ್ನಾಗಾದರೆ ಸಾಕು. ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬಂದು ಉಪ್ಸ ಇದೆ ನಮ್ಮಮ್ಮಗೆ, ಸ್ವಲ್ಪ ಲೈಟಾಗಿ ಉಪ್ಸ ಇದೆ. ಅದು ಅದೆಲ್ಲ ಮಟ್ನೌಲೆ ಅಂತ ಇದೆಯಂತೆ ನಮ್ಮ ಹಾಸನ ಹತ್ರನೇ. ಅಲ್ಲಿ ಉಪ್ಸಾಗೆ ಟ್ರೀಟ್ಮೆಂಟ್ ಕೊಡ್ತಾರಂತೆ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಹಾಸನದವ್ರು ಏನಾದ್ರು ಇದ್ದರೆ ದಯವಿಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಪ್ಲೀಸ್ ಆದಷ್ಟು ನನಗೆ ಬೇಗ ಕಮೆಂಟ್ ಮಾಡಿ. ಮಟ್ನೌಲೆ ಅಂತೆ, ಅದನ್ನು ನಮ್ಮ ಊರ ಹೆಸರು ಹೇಳ್ತು. ಅಲ್ಲಿ ಉಪ್ಸ ಇರೋದಕ್ಕೆ ಅದು ಒಂದೇ ಹತ್ರ ಅಂತೆ ಟ್ರೀಟ್ಮೆಂಟ್ ಕೊಡೋದು ಮಟ್ನೌಲೆ ಅಂತ. ಅಲ್ಲಿಗೆ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮಮ್ಮನ ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ ಫ್ರೆಂಡ್ಸ್. ಅದೊಂದು ಖುಷಿ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ. ಒಂದು ಕಡೆ ಈ ಥರ ಆಯ್ತಲ್ಲ ಅಂತ ಬೇಜಾರಾಗ್ತಾಯಿದೆ. ಹೇಗೋ ನಮ್ಮಮ್ಮ ರಾತ್ರಿ ಹೊತ್ತು ಭಯನೇ ಆಗ್ತಾಯಿತ್ತು ಫ್ರೆಂಡ್ಸ್. ನಾನು ಸರಿಯಾಗಿ ನಿದ್ದೆನೇ ಮಾಡಿಲ್ಲ. ಒಂದು ನಮ್ಮಮ್ಮ ಯಾವಾಗ ಹುಷಾರು ತಪ್ಪಿದಾರೋ ಆವಾಗಿಂದ ನಾನು ಸರಿಯಾಗಿ ನಿದ್ದೆನೇ ಮಾಡ್ತಾಯಿಲ್ಲ. ಕ್ಯಾಮ್ರಾ ಮುಂದೆ ಅಳಬಾರ್ದು, ಅಳೋದಕ್ಕೂ ಸಹಿತ ಮನಸ್ಸಾಗೋದಿಲ್ಲ, ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಸರಿಯಾಗಿ ನಾನು ಬೆಳಗಿನ ಜಾವ 3 ಗಂಟೆಗೆ ಡೈಲಿ ಮಲ್ಕೊಳ್ಳೋದು. ನಮ್ಮಮ್ಮ ನೋಡ್ಕೊತಾ ಇರ್ತೀನಿ. ನಮ್ಮಮ್ಮ ಏನಾದ್ರು ಚೆನ್ನಾಗಿದೆಯಾ, ಉಸಿರಾಡ್ತಾ ಇದೆಯಾ ಏನು ಅಂತ ನಾನು ಅವಾಗವಾಗ ಹೋಗಿ ನೋಡೋದು, ನಮ್ಮಮ್ಮನ ತಲೆ ಕೂತ್ಕೊಳ್ಳೋದು, ಡೋರ ಇದ್ದರೆ ಡೋರ್ನು ಅಲ್ಲೇ ಕೂರಿಸ್ಕೊಂಡು ಮಾತಾಡ್ಸೋದು ನಮ್ಮಮ್ಮನ. ಬಿಸಿನೀರು ಏನಾದ್ರು ಬೇಕು ಅಂತಂದರೆ, ಇಲ್ಲ ಕಷಾಯ ಏನಾದ್ರು ಕಷಾಯಕ್ಕೆ ಸ್ವಲ್ಪ ಪೌಡರೆಲ್ಲ ರೆಡಿ ಇಟ್ಕೊಂಡಿದ್ದೀನಿ ನಮ್ಮಮ್ಮಂಗೆ ಅಂತಲೇ. ಭಾರಿ ಕಷ್ಟ ಫ್ರೆಂಡ್ಸ್, ಹುಷಾರು ತಪ್ಪಿತು ಅಂತಂದರೆ ಭಾರಿ ಕಷ್ಟ ಆಗುತ್ತೆ. ಅದು ಅಮ್ಮಂದಿರ ತಂದೆ ಕಳ್ಕೊಂಡಿದ್ದೀವಿ, ತಾಯಿನೂ ಕಳ್ಕೊಳ್ಳೋದಕ್ಕೆ ನಿಜ ಇಷ್ಟನೇ ಆಗೋದಿಲ್ಲ. ಅದಕ್ಕೆ ಏನೋ ದೇವ್ರ ಭಗವಂತ ನಮ್ಮಮ್ಮ ಅಷ್ಟು ಕಷ್ಟಪಟ್ಟಿದ್ದಾರೆ. ದೇವ್ರನ್ನ ಎಷ್ಟು ಪೂಜೆ ಮಾಡ್ತಾರೆ ಅಂತಂದರೆ ನಂಬಿಕೆಯಿಂದ ವಾರದಲ್ಲಿ 3 ಸರಿ ಪೂಜೆ ಮಾಡ್ತಾ ಇರ್ತಾರೆ ನಮ್ಮಮ್ಮ. ಡೈಲಿ ಬೆಳಗ್ಗೆ ಸಂಜೆ ಪೂಜೆ ಮಾಡ್ತಾ ಇರ್ತಾರೆ. ಭಕ್ತಿ ಜಾಸ್ತಿ ನಮ್ಮಮ್ಮಂಗೆ. ಆ ದೇವರು ಚೆನ್ನಾಗಿ ಕಾಪಾಡಿದರೆ ಸಾಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಹೇಗೋ ಚೆನ್ನಾಗಿ ಇವಾಗ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ, ಚೆನ್ನಾಗಿದೆ. ದಿನೇ ದಿನೇ ಬರ್ತಾ ಬರ್ತಾ ವೀಕ್ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಊಟ ಮಾಡಬೇಕು ಅಂದರೂ ಊಟ ಮಾಡೋದಕ್ಕಾಗ್ತಾಯಿಲ್ಲ. ಮಗುಗೋಸ್ಕರ ಊಟ ಮಾಡ್ತಿದ್ದೀನಿ ಅಷ್ಟೇ, ಊಟನೇ ಸೇರ್ತಾ ಇಲ್ಲ. ನಾವು ಅಮ್ಮ ನೋಡ್ಕಿಂದಲೂ ಸಹಿತ ಊಟ ಮಾಡೋದಕ್ಕೆ ಆಗ್ತಾಯಿಲ್ಲ. ಇನ್ನು ಸ್ಟ್ರಾಂಗ್ ಇರಬೇಕು ಫ್ರೆಂಡ್ಸ್. ತಾಯಿ, ನಾನು ಒಬ್ಬಳು ತಾಯಿ, ಮಕ್ಕಳು ನೋಡ್ಕೊಳ್ಬೇಕಾಗುತ್ತೆ. ಯಶಿಕಾ ಇತ್ತೀಚೆಗೆ ಹಠ ಮಾಡ್ತಾ ಇದ್ದಾಳೆ, ಅವಳು ಅಷ್ಟೇ ಹೇಳಿದ ಮಾತು ಸರಿ ಕೇಳ್ತಾ ಇಲ್ಲ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅವಳು ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ, ಸ್ವಲ್ಪ ಅವಳಿಗೂ ತಾಯ್ತ ಎಲ್ಲ ಕಟ್ಟಿಸ್ಕೊಂಬರ್ಬೇಕು, ಹೇಳಿದ ಮಾತೇ ಕೇಳ್ತಾ ಇಲ್ಲ. ನನ್ನ ಹಸ್ಬೆಂಡು ಬೆಳಗ್ಗೆ ಹೋಗೋದು, ಹಾಸ್ಪಿಟಲ್ಗೆ ಹೋಗೋದು, ನೋಡ್ಕೊಳ್ಳೋದು, ಈರುಳ್ಳಿ ಮಾರಬೇಕು, ಈರುಳ್ಳಿ ಎಲ್ಲ ಕೊಳ್ತೋಗ್ಬಿಡ್ತವೆ. ಹಾಗಾಗಿ ಈರುಳ್ಳಿ ಎಲ್ಲ ಒಂದು ಗೋಡೌನ್ಗೆ ಬಾಡಿಗೆ ಕೊಟ್ಟು ತುಂಬಿದ್ದೀವಿ. ಅದೆಲ್ಲ ಸಂಜೆಯಿಂದ ಒಂದು 4 ಅವರು ಮಾರಿ, ನಮ್ಮ ಅಕ್ಕ ಏನೋ ಹಾಸ್ಪಿಟಲಲ್ಲಿ ಇದ್ದಾರೆ, ನಮ್ಮ ಅಕ್ಕ ನೋಡ್ಕೊತಾ ಇದ್ದಾರೆ ಪಾಪ. ಅವಳು ಅಷ್ಟೇ, ಅವಳಿಗೂ ಪಾಪ ಎಷ್ಟೊಂದು ಟೆನ್ಷನ್ ಇರುತ್ತೆ. ಅವಳು ಸರಿಯಾಗಿ ಊಟ ನಿದ್ದೆ ಇಲ್ಲ, ಮಾಡ್ತಾಯಿಲ್ಲ. ಇಷ್ಟು ದಿನ ನಮ್ಮ ಅಮ್ಮನ ವೀಡಿಯೋ ಮಾಡಿಲ್ಲ, ನಮ್ಮ ಅಮ್ಮಗೆ ಹುಷಾರಿಲ್ಲ ಅದು ಇದು ಅಂತ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಈ ಥರದ್ದೆಲ್ಲ ತೋರಿಸೋದಕ್ಕೆ ನಂಗೆ ಇಷ್ಟನೇ ಆಗೋದಿಲ್ಲ. ಏನೇ ಕಷ್ಟ ಬಂದರೂ ಕಷ್ಟದ್ದು ನನಗೆ ತೋರಿಸೋದಕ್ಕೆ ವಿಡಿಯೋ ಇಷ್ಟ ಆಗೋದಿಲ್ಲ. ಒಂಥರ ಏನೋ ಒಂದು ಖುಷಿಯಾಗಿದ್ದರೆ ಮಾತ್ರ ನಾನು ವಿಡಿಯೋ ಹಂಚ್ಕೊತೀನಿ. ಏನಾದ್ರು ಒಂದು ಖುಷಿ ವಿಚಾರ ಆದರೆ ಅದನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಕಷ್ಟದ್ದಾದರೆ ನನಗೆ ಒಂಚೂರು ಹೇಳ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಇದನ್ನು ಹೇಳಿಲ್ಲ ಅಂತಂದರೆ ನನಗೆ ನಾನೇ ಒಂಥರ ಬೇಜಾರಾದಂಗೆ ಆಗುತ್ತೆ. ಒಂಚೂರು ನನಗೆ ಸಮಾಧಾನ ಆಗ್ತಾಯಿದೆ ನಿಮ್ಮ ಮುಂದೆ ಹೇಳಿದ್ದಕ್ಕೆ ಇಷ್ಟ ಆಗ್ತಾಯಿದೆ ಫ್ರೆಂಡ್ಸ್. ಅದಕ್ಕೆ ನಾನು ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಕೆಲಸ ನನ್ನ ಮೇಲೆ ಬಿದ್ದಿದೆ. ಮಕ್ಕಳು ನೋಡ್ಕೋಬೇಕು, ಮಕ್ಳಿಗೆ ಊಟ, ಡೋರ ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಬೆಳಗ್ಗೆ ಮಧ್ಯಾಹ್ನ ಅವ್ಳಿಗೆ ಏನೇನು ಬೇಕು ಅದೆಲ್ಲ ಮಾಡಿಕೊಡ್ಬೇಕಾಗುತ್ತೆ. ಊಟ ಹಾಸ್ಪಿಟಲ್ಗೂ ಸಹಿತ ಕಳಿಸ್ಬೇಕಾಗುತ್ತೆ. ಇವಾಗೇನೋ ಪರವಾಗಿಲ್ಲ, ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೊಂದು ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ದೇವ್ರ ಹತ್ರ ಬೇಡ್ಕೊಳ್ಳೋದಷ್ಟೇ, ನಮ್ಮಮ್ಮ ಒಂದು ಚೆನ್ನಾಗಿ ಹುಷಾರಾದರೆ ಸಾಕು, ನಮ್ಮಮ್ಮನ ಯಾವತ್ತಿಗೂ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆದಷ್ಟು ನಾನು ಎಷ್ಟು ದಿನ ಬದುಕಿರ್ತೀನೋ ಅಷ್ಟು ದಿನ ಚೆನ್ನಾಗಿದ್ದರೆ ಸಾಕು, ಹೆಲ್ದಿಯಾಗಿದ್ದರೆ ಸಾಕು ಅಂತ ಕೇಳ್ಕೊತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇಷ್ಟೇ, ಇನ್ನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಬಾಯ್ ಬಾಯ್, ನಾಳೆ ಸಿಗ್ತೀನಿ. ನೋಡೋಣ, ಆದರೆ ನಾಳೆಯಿಂದ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಸ್ಬೆಂಡ್ ಇರೋ ಹೊತ್ತಿಗೆ ಅವ್ರು ಎಷ್ಟು ಧೈರ್ಯ ತುಂಬ್ತಾರೆ ಅಂತಂದರೆ, ನಾನು ಅಳ್ತಿದ್ರೆ ಸಾಕು, ಅವಳಂತೂ ಅಳೋದಕ್ಕೆ ಬಿಡೋದಿಲ್ಲ. ಯಾಕೆ ಅಳ್ತಾ ಇದ್ದೆ, ನಾನಿದ್ದೀನಿ, ಅದೇನೇ ಆಗಲಿ ಎಷ್ಟೇ ಆಗಲಿ ನಾನು ಇದು ಮಾಡಿ ಉಳಿಸ್ಕೊಳ್ತೀನಿ, ಟೆನ್ಷನ್ ತಗೋಬೇಡ, ನೀನು ಮುಖ್ಯ, ಮಕ್ಕಳು ನೋಡ್ಕೊ ಚೆನ್ನಾಗಿ, ನೀನು ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡ, ನೀನು ಟೆನ್ಷನ್ ತಗೊಂಡ್ರೆ ಮಗುಗೆ ಹಾಲು ಸಾಕಾಗೋದಿಲ್ಲ, ಅದು ಇದು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಇಷ್ಟು ಧೈರ್ಯದಿಂದ ಇರೋದಕ್ಕೆ ಸಾಧ್ಯ. ಈ ಒಂದು ಹೆಣ್ಮಕ್ಳು ಅದೇ ಒಂದು ಹೆಣ್ಮಕ್ಳಿಗೆ ತಂದೆ ಇಲ್ಲ, ಅಣ್ಣ ತಮ್ಮ ಇಲ್ಲ ಅಂತಂದರೆ ಗಂಡಂದಿರೇ ಆಸ್ತಿ. ಅವ್ರು ಸ್ವಲ್ಪ ಧೈರ್ಯ ಕೊಡೋದ್ರಿಂದ ಇಷ್ಟು ಧೈರ್ಯವಾಗಿದ್ದೀನಿ. ಅವರು ಧೈರ್ಯ ಕೊಡಲಿಲ್ಲ ಅಂತ ಅಂದಿದ್ರೆ ನಾನು ಇಷ್ಟೊತ್ತಿಗೆ ಅಷ್ಟೇ. ಮೊದಲೇ ನಾನು ಒಂಥರ ಟೆನ್ಷನ್ ಪಾರ್ಟಿ, ಇಷ್ಟಿಷ್ಟಕ್ಕೂ ಟೆನ್ಷನ್ ತೊಗೊಳ್ತೀನಿ, ಒಂಚೂರು ಏನಾರು ಆಗೋಂಗಿಲ್ಲ, ಟೆನ್ಷನ್ ಪಾರ್ಟಿ ನಾನು ಜಾಸ್ತಿ. ಅದಕ್ಕೆ ರಂಗ ಆವಾಗಲಿಂದ ಧೈರ್ಯ ತುಂಬ್ತಾ ಇದ್ದಾನೆ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ಆದಷ್ಟು ರಂಗನೇ ಹೇಳ್ತಾ ಇದ್ದಾನೆ, ವಿಡಿಯೋ ಮಾಡು, ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ನಿನಗೆ ಖುಷಿ ಆಗುತ್ತೆ, ಅವ್ರ ಜೊತೆ ಮಾತಾಡ್ದಂಗೆ ಆಗುತ್ತೆ, ವಿಡಿಯೋ ಮಾಡು, ವಿಡಿಯೋ ಯಾಕೆ ಬಿಡ್ತೀಯಾ? ನಾನು ಹೇಳಿದ್ದೆ ಒಂದು ವಾರ 15 ದಿವಸ ವಿಡಿಯೋ ಮಾಡೋದಿಲ್ಲ, ಆಗೋದಿಲ್ಲ ಅಂತ. ಅದು ಯಾಕೆ ವಿಡಿಯೋ ಬಿಡ್ತೀಯಾ, ವಿಡಿಯೋ ಮಾಡು, ನಿನಗೂ ಒಂಥರ ಟೆನ್ಷನ್ ಫ್ರೀ ಆದಂಗೆ ಆಗುತ್ತೆ, ನಗ್ನಗ್ತಾ ಮಾತಾಡು, ಏನೇನು ದಿನನಿತ್ಯ ರೋಟೀನ್ ಇರುತ್ತೆ ಅದೆಲ್ಲ ತೋರಿಸು ಅಂತ ಹೇಳ್ತಾ ಇರ್ತಾರೆ. ಆದರೆ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. ಡೋರಾ ಮಲ್ಕೊಂಡಿದ್ದಾಳೆ.